ವಾವ್, ಏನು ಹಿಂಗೆ ತಿಂತಾ ಇದ್ದಾಳೆ ಅನ್ಕೊಂಡ್ರಿ? ಸಖತ್ತಾಗಿ ಬಂದದ್ರಿ. ಯಾಕಿಷ್ಟು ಟೇಸ್ಟಿಯಾಗಿದಪ್ಪ ಅಂತಂದ್ರೆ, ಈ ಫಿಶ್ ಫ್ರೈಗೆ ನಾನು ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ ರೀ. ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಫಿಶ್ ಫ್ರೈ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಕೂಡ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಅಷ್ಟೇ ಸಖತ್ ಟೇಸ್ಟಿಯಾಗಿ ಆಗ್ತದ್ರಿ. ನೀವು ಕೂಡ ಖಂಡಿತ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ. ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ಫಿಶ್ ಫ್ರೈ ಯಾವ ರೀತಿ ಮಾಡೋದು ಅಂತ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ವಾವ್, ಫುಲ್ ಖಾಲಿ.
ನೋಡ್ರಿ, ಇಲ್ಲಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಫಿಶ್ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡೀನಿ. ಒಂದು ಗಡ್ಡೆ ದಪ್ಪ ಸೈಜಿನ ಬೆಳ್ಳುಳ್ಳಿ ಗಡ್ಡಿನ ಸುಲಿದಿಟ್ಕೊಂಡಿನಿ. ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ. ಮತ್ತು ಇದಕ್ಕೆ ಅರಿಯೋ ಟೈಮ್ನಾಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಅರಿತೀನಿ ರೀ. ನೋಡಿರಿ, ಇಲ್ಲಿ ಎರಡು ಫಿಶ್ ತೊಗೊಂಡೀನಿ. ಫ್ರೆಶ್ಶಾಗಿ ಬಂದಾವ ನೋಡಿರಿ ಫ್ರೆಶ್ ಪೀಸ. ಸಖತ್ ಟೇಸ್ಟಿ ಆತೈತ್ರಿ. ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಫಿಶ್ ಫ್ರೈ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಕೂಡ ಇವತ್ತು ಶೇರ್ ಮಾಡ್ಕೋತೀನಿ ರೀ. ಇವಾಗ ಫಸ್ಟಿಗೆ ಇದನ್ನು ನಾನು ಫಸ್ಟಾಗಿ ಕ್ಲೀನ್ ಮಾಡ್ಕೋತೀನಿ ರೀ. ಕ್ಲೀನ್ ಮಾಡಿಕೊಂಡು ರೆಡಿ ಇಟ್ಕೊತೀನಿ. ಮತ್ತು ಇದು ಕೂಡ ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಕರ್ಬೇವು ಸೊಪ್ಪು ಎಲ್ಲನೂ ಇದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಇದು ಕೂಡ ನಾನು ರುಬ್ಕೊಂಡು ತೊಗೋತೀನಿ ರೀ. ಇದನ್ನು ಕೂಡ ರೆಡಿ ಮಾಡ್ಕೋತೀನಿ. ಮತ್ತು ಈ ಮೀನ ಕೂಡ ಕ್ಲೀನಾಗಿ ತೊಳೆದು ರೆಡಿ ಮಾಡಿ ತೊಗೋತೀನಿ. ನೋಡಿರಿ, ಇಲ್ಲಿ ನಾನು ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ. ಇದ್ರೊಳಗೆ ಸ್ನೇಹಿತರೆ ನಾನು ನಿಂಬೆ ಹಣ್ಣನ್ನು ಕೂಡ ಹಾಕೊಂಡೀನಿ ರೀ. ನಿಂಬೆ ಹಣ್ಣು ಹಾಕೊಂಡೆ ಇದನ್ನು ಹರ್ಕೊಂಡೀನಿ, ಅಂದ್ರೆ ಪೇಸ್ಟ್ ಮಾಡ್ಕೊಂಡೀನಿ. ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಒಟ್ಟಿಗೆ ನಿಂಬೆ ಹಣ್ಣನ್ನು ಹಾಕ್ಕೊಂಡೀನಿ, ಎರಡು ನಿಂಬೆ ಹಣ್ಣನ್ನು ಹಾಕ್ಕೊಂಡೀನಿ. ನಿಂಬೆ ಹಣ್ಣು ನಾನು ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ನಾನು ಇವಾಗ ಹೇಳ್ತಾ ಇದ್ದೀನಿ. ನಿಂಬೆ ಹಣ್ಣು ಹಾಕ್ಕೊಂಡು ರುಬ್ಕೊಂಡು ತೊಗೊಂಡು ಬಂದೀನಿ ರೀ. ಈ ರೀತಿ ಪೇಸ್ಟ್ ಮಾಡ್ಕೊಂಡೀನಿ ನೋಡಿರಿ. ನುಣ್ಣಗಾಗಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು, ಸಖತ್ ಟೇಸ್ಟ್ ಇರ್ತದೆ ರೀ. ಇದು ನಾನು ಇವಾಗ ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡಿರಿ.
ನಾನು ಇಲ್ಲಿ ಒಂದು ಪ್ಲೇಟಿಗೆ ಹಾಕೊಂಡೆ ರೀ. ಇವಾಗ ಇದಕ್ಕೆ ನಾವು ಕಬಾಬ್ ಪೌಡ್ರನ್ನು ಮಿಕ್ಸ್ ಮಾಡಮ್ರಿ. ಸಖತ್ ಟೇಸ್ಟ್ ಆಗ್ತದ್ರಿ. ಒಂದ್ಸಲ ನೀವು ಟ್ರೈ ಮಾಡಿರಿ, ಖಂಡಿತ ನೀವು ಕೂಡ ಇಷ್ಟಪಡ್ತೀರಾ. ಸೂಪರಾಗಿ ಬರುತ್ತೆ ಟೇಸ್ಟ್ ಅಂತೂ ಅಗ್ದಿ. ಯಾವಾಗೂ ನಾವು ಮಾಮೂಲಿ ಅಚ್ಕಾರದ ಪುಡಿ ಹಾಕಿ ನಾವು ಮಾಡ್ಕೊಂಡು ತಿಂತೀವಿ. ಮತ್ತು ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ನಾವು ಮೊಟ್ಟೆ ಸೇರಿಸಿಲ್ರಿ, ಮೊಟ್ಟೆ ಸೇರಿಸೋ ಅಗತ್ಯನೇ ಇಲ್ಲ ಇದಕ್ಕೆ. ಇವಾಗ ನೋಡಿರಿ, ನಾನಿಲ್ಲಿ ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕಾರ್ನ್ ಇದು ಕಬಾಬ್ ಪೌಡ್ರನ್ನು ಹಾಕ್ಕೊಂಡಿನಿ. ಇದಕ್ಕೆ ಕಾರ್ನ್ಫ್ಲವರ್ ಪುಡಿ ಕೂಡ ಹಾಕೋತೀನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಪುಡಿನ ಹಾಕೊಳ್ಳೋಣ. ಎಷ್ಟು ಬೇಕಾಗ್ತದೆ ನೋಡಿಕೊಂಡು ಸೇರಿಸ್ಕೊಳ್ಳಮ್ರಿ. ಯಾಕಂದ್ರೆ ನಾನಿಲ್ಲಿ ಎರಡೇ ಎರಡು ಫಿಶ್ ತೊಗೊಂಡಿನಿ, ಎರಡೇ ಫಿಶಿಂದ ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನಾನು ಒಂದು ಸ್ವಲ್ಪ ಹಾಕೊಂಡೆ ಇವಾಗ. ಇದಕ್ಕೆ ಏನಪ್ಪ ಅಂದ್ರೆ ಆಲ್ರೆಡಿ ನಾನು ಮಿಕ್ಸಿಗೆ ಹಾಕೊಂಡಿದ್ದೆ ನೋಡ್ರಿ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿ. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೊಂಡು ಅರಿದು ತಗೊ ಹಾಕೊಂಡಿದ್ದೆ. ಇವಾಗ ಆದರೂ ಒಂದು ಸ್ವಲ್ಪ ನಾನು ಉಪ್ಪನ್ನ ಸೇರಿಸ್ಕೋತೀನಿ ರೀ. ನಿಂಬೆ ಹಣ್ಣನ್ನು ಹಾಕೊಂಡಿನಿ ರೀ ಯಾವುದೇ ಕಾರಣಕ್ಕೆ ಇವಾಗ ನಿಂಬೆ ಹಣ್ಣು ಸೇರಿಸೋದು ಬ್ಯಾಡ್ರಿ. ಇವಾಗ ಕಾರ್ನ್ಫ್ಲವರ್ ಪುಡಿ ಮತ್ತು ಕಬಾಬ್ ಪೌಡ್ರ್ ಹಾಕೊಂಡಿನಲ್ಲ, ಫಿಶ್ ಫ್ರೈ ಪೌಡ್ರ್ ಹಾಕೊಂಡಿನಲ್ರಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನ ಸೇರ್ಸಕತ್ತೀನಿ ನೋಡ್ರಿ. ಜಾಸ್ತಿ ಸೇರಿಸ್ಕೊಳ್ಳೋದು ಬ್ಯಾಡ್ರಿ. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿ ಕೂಡ ಹಾಕೊಳ್ಳೋದು ಬ್ಯಾಡ್ರಿ. ಯಾಕಂದ್ರೆ ನಾ ಮಾಡ್ತಾ ಇರೋದಿಲ್ಲಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಫಿಶ್ ಫ್ರೈ ಸಖತ್ತಾಗಿ ಟೇಸ್ಟಿಯಾಗಿರ್ತದೆ ನೋಡ್ರಿ. ಇಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋತೀನಿ ರೀ. ಚೆನ್ನಾಗಿರುತ್ತೆ ರೀ ಕೊತ್ತಂಬರಿ ಸೊಪ್ಪು ಕೂಡ. ಒಂದು ಸ್ವಲ್ಪ ಚೆನ್ನಾಗಿ ಸಣ್ಣಗೆ ಕಟ್ ಮಾಡಿ ಹಾಕೋಬೇಕ್ರಿ. ಇದಕ್ಕೆ ನಾವು ಇವಾಗ ಮೊಟ್ಟೆದೇನು ಸೇರ್ಸೋ ಹಂಗಿಲ್ಲ ರೀ. ಯಾಕಂದ್ರೆ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಅದ್ರೊಳಗೆ ನಿಂಬೆಹಣ್ಣಿನ ರಸ ಹಾಕಿ ರುಬ್ಕೊಂಡು ತೊಗೊಂಡೇನಿ ರೀ. ಇದು ಮೊದಲು ಫಸ್ಟಿಗೆ ನಾನು ಕಲ್ಸ್ಕೊತೀನಿ ರೀ. ಕಲ್ಸ್ಕೊಂಡ ನಂತರ ಕಡಿಮೆ ಏನಾದರೂ ಬಿತ್ತಪ್ಪ ಅಂತಂದ್ರೆ ನಾವು ಅವಾಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನೇ ಹಾಕೋಬೇಕು. ಇದು ನಾನು ಇವಾಗ ಮೊದಲ ನೀಟಾಗಿ ಕಲ್ಸ್ಕೊಳಮ್ರಿ. ಮತ್ತು ಇಷ್ಟಕ್ಕೆ ಸರಿ ಆಯ್ತಪ್ಪ ಅಂದ್ರೆ ಕಲ್ಸ್ಕೊಳ್ಳೋ ಅಗತ್ಯ ಇಲ್ಲ ನೋಡ್ರಿ. ನೋಡ್ರಿ ಇಲ್ಲಿ ನಾನು ನೀಟಾಗಿ ಇಲ್ಲಿ ಕಲ್ಸ್ಕೊಳಕತ್ತೀನಿ ನೋಡ್ರಿ. ಇದು ಯಾವುದೇ ಕಾರಣಕ್ಕೂ ನೀರ ತಗೋಲಿಲ್ಲ. ಇದಕ್ಕೆ ನಾನು ಇನ್ನೂ ಸ್ವಲ್ಪ ಕಾರ್ನ್ಫ್ಲವರ್ ಪುಡಿನ ಸೇರ್ಸ್ಕೊತೀನಿ ರೀ. ತುಂಬಾ ಬೇಗ ಮಾಡ್ಕೋಬೋದು ನೋಡ್ರಿ. ಇದಕ್ಕೆ ಮೊಟ್ಟೆ ಕೂಡ ಹತ್ತಂಗಿಲ್ಲ. ನಾವು ಮಾಮೂಲಿಯಾಗಿ ಮಾಡಬೇಕಾದ್ರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಹಾಕೊಂಡಿರ್ತೀವಿ ಮತ್ತು ಮೊಟ್ಟೆ ಮತ್ತು ಸೇರ್ಸ್ಕೊಂಡು ಮಾಡ್ತೀವಿ ರೀ. ಇದಕ್ಕೆ ನಾನು ಮೊಟ್ಟೆ ಕೂಡ ಹಾಕೊಂಡಿಲ್ಲ ಮತ್ತು ಅಚ್ಚ ಖಾರದ ಪುಡಿ ಕೂಡ ನಾನು ಹಾಕೊಂಡಿಲ್ಲ. ಇದಕ್ಕೆ ಇನ್ನೂ ಚೂರು ಕಾರ್ನ್ಫ್ಲವರ್ ಪುಡಿ ಹಿಡಿತೈತ್ರಿ. ನಾನು ಇನ್ನೂ ಚೂರು ಕಾರ್ನ್ಫ್ಲವರ್ ಪುಡಿನ ಹಾಕೋತೀನಿ ರೀ. ಇದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರ್ ಪುಡಿನ ಸೇರಿಸ್ಕೊಳ್ಳೋಣ.
ಇವಾಗ ಇದನ್ನು ಕಲಸಿ ತೊಗೊಳಮ್ರಿ ನೀಟಾಗಿ. ನಾನು ಆಲ್ರೆಡಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಜೀ ಇದು ಉಪ್ಪು, ಹಸಿ ಎಲ್ಲ ತೋರಿಸಿದ್ದೀನಿ ರೀ ನಾನು. ಅದಿಷ್ಟನ್ನು ನಾನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡೀನಿ ರೀ. ಪೇಸ್ಟ್ ಮಾಡಿಕೊಂಡು ತೊಗೊಂಡು ಇವಾಗ ಕಬಾಬ್ ಇದು ಸಾರಿ ಫಿಶ್ ಫ್ರೈ ಮಸಾಲ ಮತ್ತು ಕಾರ್ನ್ಫ್ಲೋರ, ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡೆ ನೋಡಿರಿ. ಇದು ಇಷ್ಟ ಆಯ್ತು ರೀ. ಇವಾಗ ಈ ಇದು ಮೀನನ್ನ ಸ್ವಲ್ಪ ಕಟ್ ಮಾಡಿಕೊಂಡು ಇದಕ್ಕೆ ಹಚ್ಕೊಳಂಬ್ರಿ. ನಾನು ಒಂಚೂರು ಕೈ ತಕ್ಕೊತೀನಿ ಇವಾಗ ನೋಡಿರಿ. ಈ ರೀತಿ ಸ್ವಲ್ಪ ಮಾರ್ಕ್ ಮಾಡ್ಕೊಳಂಬ್ರಿ ಮೀನಿಗೆ. ಮಾಮೂಲಿ ಮಾರ್ಕ್ ಮಾಡ್ಕೋತೀವಲ್ರಿ, ಅದೇ ಮಾರ್ಕ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಈ ರೀತಿ ಮಾರ್ಕ್ ಮಾಡಿಕೊಂಡು ತೊಗೊಳಂಬ್ರಿ. ನೋಡ್ರಿ ಇಲ್ಲಿ ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಖಂಡಿತ ಇಷ್ಟಪಡ್ತೀರಾ ನೀವು. ನೋಡಿರಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡೀನಿ. ಇವಾಗ ರೆಡಿ ಮಾಡ್ಕೊಂಡಿರುವಂಥ ಮಸಾಲನ ಎಲ್ಲ ನೀಟಾಗಿ ಹಚ್ಚಿ ತೊಗೊಳಂಬ್ರಿ. ಟೇಸ್ಟ್ ಅಂತೂ ಸಖತ್ತಾಗ್ತದ್ರಿ ಸ್ನೇಹಿತರೆ, ಒಂದು ಸಲ ಟ್ರೈ ಮಾಡಿರಿ. ಯಾಕಪ್ಪ ಅಂದ್ರೆ ನಾವು ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಸೇರಿಸಿ ಮಾಡ್ಕೊಳಕತ್ತೀವಿ. ಸಖತ್ ಟೇಸ್ಟ್ ರೀ. ನೀವು ಬೆಳ್ಳುಳ್ಳಿ ಕಬಾಬ ಮಾಡಿ ತಿಂದಿರ್ಬೋದು, ಅದ್ರಕ್ಕಿಂತ ಸಖತ್ತಾಗಿರುತ್ತೆ ನೋಡ್ರಿ. ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಖಂಡಿತ ನೀವು ಕೂಡ ಇಷ್ಟಪಡ್ತೀರ. ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇದ್ರ ಮುಂದೆ ಬೆಳ್ಳುಳ್ಳಿ ಕಬಾಬ್ ಏನೂ ಇಲ್ಲ ನೋಡ್ರಿ, ಅಷ್ಟು ಸಖತ್ತಾಗಿ ಬರ್ತದೆ ನೋಡ್ರಿ. ಇದಕ್ಕೆ ನೀಟಾಗಿ ನಾನು ಈ ರೀತಿ ಸ್ವಲ್ಪ ಒಳಗಡೆನೂ ಎಲ್ಲನೂ ಕ್ಲೀನಾಗಿ ಹಚ್ಕೊಳ್ಳೋಮ್ರಿ. ಎಲ್ಲ ಕಡೆಗೆ ಮಸಾಲ ಒಂದಂಗೆ ಹಚ್ಕೊಳ್ಳೋನು. ನಾನು ಇದಕ್ಕೂ ಕೂಡ ಹಚ್ಕೋತೀನಿ ರೀ. ನೋಡ್ರಿ, ಈ ರೀತಿ ನಾನು ಫಿಶ್ಶಿಗೆ ಎಲ್ಲನೂ ಚಂದ ಮಸಾಲೆ ಹಿಡಿಯಂಗೆ ರೆಡಿ ಮಾಡ್ಕೊಂಡಿನಿ. ಇದು ಏನಿಲ್ಲಪ್ಪ ಅಂದ್ರೂ ಒಂದು ಗಂಟೆನಾದರೂ ನೆನೆಯಕ್ಕೆ ಬಿಡ್ಬೇಕಾಗ್ತದ್ರಿ ನಾವು, ಇಲ್ಲಾಂದ್ರೆ ಫ್ರಿಜ್ನಾಗ ಒಯ್ದು ಎತ್ತಿಡ್ಬೇಕಾಗ್ತದೆ. ನಾನು ಫ್ರಿಜ್ನಾಗ ಇಡಂಗಿಲ್ಲ ರೀ, ಇಲ್ಲೇ ಕಡೆಗೆ ಇಟ್ಟಿರ್ತೀನಿ. ಇದಕ್ಕೆ ಒಂದು ಗಂಟೆನಾದರೂ ಅಥವಾ ಒಂದು ಅರ್ಧ ಗಂಟೆನಾದರೂ ನೆನೆಯಕ್ಕೆ ಬಿಡ್ಬೇಕ್ರಿ. ಯಾಕಂದ್ರೆ ಮಸಾಲ ಎಲ್ಲನೂ ಮೀನಿಗೆ ಹಿಡ್ಕೋಬೇಕು, ಸಖತ್ ಟೇಸ್ಟ್ ಇರ್ತದೆ. ಇದು ನಾವು ಒಂದು ಸ್ವಲ್ಪ ನೆನೆಯಕ್ಕೆ ಬಿಡ್ತೀನಿ ರೀ, ಅಂದ್ರೆ ಮಸಾಲೆ ಎಲ್ಲ ಮೀನಿಗೆ ಹಿಡಿಯೋ ತನಕ ಬಿಟ್ಟಿರ್ತೀನಿ. ನೋಡಿರಿ, ಇವಾಗ ಚೆನ್ನಾಗಿ ನೆಂದದ. ಇಲ್ಲಿ ನಾನು ಗ್ಯಾಸ್ ಹಚ್ಚಿ ಎಣ್ಣೆ ಕೂಡ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಎಣ್ಣೆನ ಕಾದ್ಮ್ಯಾಗ ರೆಡಿ ಮಾಡಿರುವಂಥ ಈ ಫಿಶ್ನ ಹಾಕಂಬ್ರಿ.
ಒಂದು ಸ್ವಲ್ಪ ಎಣ್ಣೆ ಕಾಯಿಲ್ರಿ. ಎಣ್ಣೆ ಕಾಯಿದ ತಕ್ಷಣ ಫಿಶ್ನ ರೆಡಿ ಮಾಡಿ ಹಾಕ್ಕೊಳಮ್ರಿ. ಇದು ಆಲ್ರೆಡಿ ರೆಡಿ ಮಾಡಿಟ್ಟೀನಿ. ಚೆನ್ನಾಗಿ ನೆಂದೈತ್ರಿ ಇದು. ಮಸಾಲ ಎಲ್ಲ ಕೂಡ ಹಿಡ್ಕೊಂಡದ. ಇವಾಗ ಒಂದು ಸ್ವಲ್ಪ ಹಚ್ಚನ ಹಾಕಮತ್ರಿ ನೋಡ್ರಿ. ಇವಾಗ ಹಾಕಂಬ್ರಿ ಇದನ್ನು ರೆಡಿ ಮಾಡಿ ಇಟ್ಟಿರುವಂಥ ಫಿಶ್ನ ಹಾಕೊಳಮ್ರಿ. ಸ್ವಲ್ಪ ಗ್ಯಾಸ ಸಣ್ಣ ಇಡ್ಕೊತೀನಿ ನೋಡ್ರಿ. ಇಲ್ಲಿ ಸ್ವಲ್ಪ ನಾನು ಬಟ್ಲದಾಗ ಕಲಸಿಟ್ಟಿರುವಂಥ ಮಸಾಲನ ತೊಗೊಂಡೀನಿ ರೀ. ನೋಡ್ರಿ, ಇದು ಮಸಾಲೆ ಏನು ಕಲಸಿಟ್ಟಿದ್ನಲ್ರಿ, ಅದೇ ಮಸಾಲೆ ಬಟ್ಲದೊಳಗೆ ತೊಗೊಂಡು ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಂಡೇನ್ರಿ. ಇದು ಯಾಕಪ್ಪ ಅಂದ್ರೆ ಇಲ್ಲಿ ನಾವು ಫಿಶ್ ಫ್ರೈ ಮಾಡ್ಕೊಳಕತ್ತೀವಲ್ರಿ, ಮೇಲ್ಗಡೆ ಹಾಕ್ಲಿಕ್ಕೆ ಈ ರೀತಿ ಮೇಲೆ ಒಂದು ಸ್ವಲ್ಪ ಹಾಕೊಳ್ತೀವಿ ನೋಡ್ರಿ. ಈ ರೀತಿ ಮಾಡ್ಕೊಂಡೆ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ. ಮತ್ತು ಟೇಸ್ಟ್ ಕೂಡ ಅಷ್ಟೇ ಚಂದ ಇರ್ತದ್ರಿ. ಯಾಕಪ್ಪ ಅಂದ್ರೆ ನಾವು ಇದಕ್ಕೆ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿನ ಹಾಕಿ ಫ್ರೈ ಮಾಡ್ಕೊಳಕತ್ತೀವಿ ನೋಡ್ರಿ. ಸಖತ್ತಾಗಿ ಫ್ರೈ ಅಥವಾ ಈ ರೀತಿ ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. ನಿಮ್ಗೆ ಜಾಸ್ತಿ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳಕ್ಕೆ ಇಷ್ಟ ಇಲ್ಲಾಂದ್ರೆ ತವಾ ಇಟ್ಟು ತವದಾಗ ಕೂಡ ನೀವು ಫ್ರೈ ಮಾಡ್ಕೊಂಡು ತೊಗೋಬೋದ್ರಿ. ಭಾಳ ಚಂದ ಅಂದ್ರೆ ಫ್ರೈ ಬರ್ತಾವು ನೋಡ್ರಿ. ಇಲ್ಲಿ ಹೆಂಗೆ ಕಾಣಕತ್ತದಂತ ಸಖತ್ತಾಗಿ ಬಂದಾವ. ಇದು ನಾನು ಇವಾಗ ಫ್ರೈ ಮಾಡಿ ತೆಗಿತೀನಿ
ನೋಡ್ರಿ. ನಾನಿಲ್ಲಿ ರೆಡಿ ಮಾಡಿ ತಕ್ಕೊಂಡೆ, ಸಖತ್ತಾಗಿ ರೆಡಿ ಆಗೈತೆ ನೋಡ್ರಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾನಿಲ್ಲಿ ಮತ್ತೊಂದು ಕೂಡ ಹಾಕೊಂಡೆ ನೋಡ್ರಿ. ಇದು ಕೂಡ ನಾನು ಇದೇ ಥರ ಫ್ರೈ ಮಾಡಿ ತೊಗೋತೀನಿ ನೋಡ್ರಿ. ಭಾಳ ಸಖತ್ ಇರ್ತಾವ್ರಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಫಿಶ್ ಫ್ರೈ. ಒಂದು ಸಲ ಟ್ರೈ ಮಾಡಿರಿ, ಸಖತ್ ಇಷ್ಟಪಡ್ತೀರ ನೀವು. ನಾನು ಇದರಂಗೆ ಅದು ಕೂಡ ಕರಿದು ತೊಗೋತೀನಿ ನೋಡ್ರಿ.
ರೆಡಿ ಅದು ನೋಡ್ರಿ, ಬೆಳ್ಳುಳ್ಳಿ ಹಸಿ ಮೆಣಸಿನಕಾಯಿ ಬಳಸಿ ಮಾಡಿರುವಂಥ ಫಿಶ್ ಫ್ರೈ ಸಖತ್ ಟೇಸ್ಟ್ ಸಖತ್ತಾಗಿರ್ತದ್ರಿ. ಬೆಳ್ಳುಳ್ಳಿ ಹಸಿ ಮೆಣಸಿನಕಾಯಿ ಹಾಕಿ ಈ ಫಿಶ್ ಫ್ರೈ ಮಾಡಿರಿ ಒಂದ್ಸಲ, ನೀವು ಕೂಡ ಖಂಡಿತ ಇಷ್ಟಪಡ್ತೀರಾ. ಸಖತ್ ಟೇಸ್ಟ್ ರೀ. ನಾವು ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ ಮಾಡ್ತೇವೆ ನೋಡ್ರಿ. ಇವಾಗ ಇವಾಗ ಮೊದಲೆಲ್ಲ ತೋರಿಸ್ತಾಯಿದ್ರು ಬೆಳ್ಳುಳ್ಳಿ ಕಬಾಬ್. ಆ ಬೆಳ್ಳುಳ್ಳಿ ಕಬಾಬ್ಕಿನ್ನ ಸೂಪರಾಗಿ ಬರ್ತದೆ ನೋಡ್ರಿ ಇದು ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ಫಿಶ್ ಫ್ರೈ ಸಖತ್ ಟೇಸ್ಟ್ ರೀ. ಹೆಂಗೆ ಬಂದಾವಂತ ಕಮೆಂಟ್ ಮಾಡಿರಿ ಪ್ಲೀಸ್. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.